ಅಧಿಕಾರಿಗಳಾಗಿರುವಂಥ ಪೂಜ್ಯ ಸಿದ್ಧಲಿಂಗ ದೇಶಿಕರು ಇವತ್ತು ಇನ್ನು ಏಳು ಎಂಟನೇ ತಾರೀಕಿಗೆ ಏನು ವಿಶೇಷ ಕಾರ್ಯಕ್ರಮಗಳಿದ್ದಾವೆ ಅನ್ನೋದ್ರ ಬಗ್ಗೆ ತಮಗೆ ಆರು ಅಥವಾ ಏಳನೇ ತಾರೀಕಿಗೆ ಮತ್ತೊಂದು ಪ್ರ ಪತ್ರಿಕಾಗೋಷ್ಠಿ ಕರೆದು ತಮ್ಮೆಲ್ಲರಿಗೆ ಇಂಟಿಮೇಷನ್ ಮಾಡಿ ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯನ್ನು ಆವತ್ತಿನ ದಿವಸ ತಮ್ಮೆಲ್ಲರಿಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಈಗ ನಾಳೆ ಏನು ನಡೀತದೆ ಶ್ರೀಮಠದಲ್ಲಿ ಅನ್ನೋದ್ರ ಬಗ್ಗೆ ಮಾತ್ರ ಶ್ರೀಗಳು ತಮ್ಮೆಲ್ಲರ ಜೊತೆಗೆ ಎರಡು ಮಾತು ಹಂಚಿಕೊಳ್ತಾರೆ. ಈಗ ಪೂಜ್ಯ.
ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ, ಕಾರುಣಿಕ ಪುರುಷರಾದ ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳನ್ನ, ಎನ್ನ ಗುರುಗಳಾದಂಥ ಲಿಂಗೈಕ್ಯ ಜಗದ್ಗುರು ಡಾಕ್ಟರ್ ಸಂಗನಬಸವ ಮಹಾಸ್ವಾಮಿಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಪ್ರಸ್ತುತ ಹಾಲಕೆರೆ ಶ್ರೀಪೀಠ ಹೊಸಪೇಟೆ ಜಗದ್ಗುರು ಶ್ರೀಪೀಠದ ಒಡೆಯರಾದಂತಹ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರ ಅಡಿದಾವರಲ್ಲಿ ನನ್ನ ನತಮಸ್ತಕನಾಗಿ, ಸೋಮಸಮುದ್ರ ಗ್ರಾಮದಲ್ಲಿರುವಂತಹ ಶ್ರೀ ಜಗದ್ಗುರು ಕೊಟ್ಟೂರು ಸ್ವಾಮಿ ಶಾಖಾ ಮಠದ ಉತ್ತರಾಧಿಕಾರಿಯ ಪಟ್ಟ ನಿರಂಜನಚರ ಪಟ್ಟಾಧಿಕಾರ, ಅದರ ಪ್ರಯುಕ್ತವಾಗಿ ನಾಳಿನ ದಿನದಿಂದ ಅಂದರೆ ಇಪ್ಪತ್ತೆಂಟು ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳವರ ಜೀವನ ದರ್ಶನ ಪ್ರವಚನ, ಅದರ ತನ್ನಿಮಿತ್ತ ತನ್ನಿಮಿತ್ತವಾಗಿ ಈಗಾಗಲೇ ಹದಿನೈದು ಇಪ್ಪತ್ತು ಹಳ್ಳಿಗಳಲ್ಲಿ ಸಂಚಾರವನ್ನು ಗೈದು ಎಲ್ಲ ಭಕ್ತರಲ್ಲಿ ಸದ್ಭಾವನ ಪಾದಯಾತ್ರೆಯ ಮೂಲಕ ಎಲ್ಲರನ್ನು ಬರಮಾಡಿಕೊಳ್ಳುವಂಥ ಆಹ್ವಾನ ಕಾರ್ಯಕ್ರಮವನ್ನು ಈಗಾಗಲೇ ನಾವೆಲ್ಲ ನಡೆಸಿದ್ದೇವೆ. ಅದರ ಪ್ರಯುಕ್ತವಾಗಿ ನಾವು ಪ್ರತಿ ಇವತ್ತಿನ ದಿನ ಪತ್ರಿಕಾ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಂಡಾಗ ಅವರೆಲ್ಲ ಉತ್ಸುಕತೆಯಿಂದ ತಮ್ಮೆಲ್ಲರನ್ನು ಆಹ್ವಾನವನ್ನು ಮಾಡಿದ್ದಾರೆ. ಇಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪತ್ರಿಕಾ ವರದಿಯ ವರದಿಗಾರರಲ್ಲಿ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ ಸೋಮಸಮುದ್ರ ಗ್ರಾಮದ ಎಲ್ಲ ಸದ್ಭಕ್ತರಲ್ಲಿ ಅನಂತ ಪ್ರಣಾಮಗಳು. ಹತ್ತೊಂಬತ್ತರಲ್ಲಿ ನಮ್ಮ ಪೂಜ್ಯ ಸಂಗನಬಸವ ಮಹಾಸ್ವಾಮಿಗಳವರು ನಮ್ಮನ್ನು ನೇಮಕವನ್ನು ಮಾಡಿಕೊಂಡಿದ್ದರು. ಈಗಿನ ಪರಮ ಪೂಜ್ಯರಾದಂತಹ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೇಮಕ ಮಾಡಿರುವಂತಹ ಪೂಜ್ಯರನ್ನು ಪೂಜ್ಯರ ಅಪ್ಪಣೆಯ ಮೇರೆಗೆ ಇದೇ ತಿಂಗಳು ಇಪ್ಪತ್ತೈದು ಎಂಟು ಒಂಬತ್ತು ತಾರೀಕಿನಲ್ಲಿ ನಿರಂಜನ ಚರಪಟ್ಟಾರಿ ಕಾರ್ಯಕ್ರಮವನ್ನು ಮಾಡಬೇಕೆನ್ನುವಂತಹ ಅಪ್ಪಣೆಯನ್ನು ಪೂಜ್ಯ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರು ಮಾಡಿದ್ದಾರೆ. ಅದರ ತನ್ನಿಮಿತ್ತವಾಗಿ ನಾಳೆಯ ದಿನ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳವರ ಜೀವನ ದರ್ಶನ ಪ್ರವಚನ, ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳವರ ಜೀವನ ದರ್ಶನದ ಜೊತೆ ಜೊತೆಗೆ ಈ ಭಾಗದ ಎಲ್ಲ ಸದ್ಭಕ್ತರಲ್ಲಿ ಒಳ್ಳೆಯ ಸದ್ಭಾವನೆಯನ್ನ, ಒಳ್ಳೆಯ ಮನಸ್ಸನ್ನು ಬಿತ್ತಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ನಾವೀಗಾಗಲೇ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ನಮ್ಮ ಗದುಗಿನ ಗದುಗಿನಲ್ಲಿರುವಂತಹ ಶಿವಲಿಂಗ ಶಾಸ್ತ್ರಿಗಳು ಹಲವಾರು ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಅವರ ಪ್ರವಚನದೊಂದಿಗೆ ಈ ಭಾಗದಲ್ಲಿ ಒಳ್ಳೆಯ ಸದ್ಭಾವನೆಯಿಂದ ಒಳ್ಳೆಯ ಮನಸ್ಸನ್ನು ಬಿತ್ತಬೇಕು. ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳವರ, ನಮ್ಮ ಜಗದ್ಗುರು ಕೊಟ್ಟೂರು ಮಹಾಸ್ವಾಮಿಗಳವರ ಜೀವನ ದರ್ಶನ ನಮ್ಮ ಪರಂಪರೆ ಉಳಿಬೇಕೆನ್ನುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ನಾಳೆಯ ದಿನ ಇಪ್ಪತ್ತೆಂಟು ಸಾಯಂಕಾಲ ಐದು ಗಂಟೆಗೆ ಷಟಸ್ಥಲ ಧ್ವಜಾರೋಹಣ. ಈ ಷಟಸ್ಥಲ ಧ್ವಜಾರೋಹಣವನ್ನು ಶ್ರೀಧರಗಡ್ಡೆ ಗ್ರಾಮದ ಜಗದ್ಗುರು ಕೊಟ್ಟೂರು ಸ್ವಾಮಿ ಶಾಖಾಮಠ ಮರಿಕೊಟ್ಟೂರು ದೇಶಿಕವರು ತಮ್ಮ ಅಮೃತ ಹಸ್ತದಿಂದ ಅಂ ಷಟಸ್ಥಲ ಧ್ವಜಾರೋಹಣವನ್ನು ನಡೆಸ್ತಾರೆ. ತದನಂತರ ಎಂಟು ಏಳು ಗಂಟೆಗೆ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳವರ ಜೀವನ ದರ್ಶನ ಪ್ರವಚನವನ್ನು ನಮ್ಮ ಪೂಜ್ಯ ಗುರುಗಳಾದಂತಹ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರು ನೆರವೇರಿಸ್ತಾರೆ. ಅದಕ್ಕಿಂತ ಮುಂಚೆ ಐದು ಗಂಟೆಯಿಂದ ಆರು ಗಂಟೆ ತನಕ ಇಲ್ಲೇ ಇದೇ ಗ್ರಾಮದಲ್ಲಿರುವಂತಹ ಆರಾಧ್ಯ ದೇವರಾದಂಥ ಕಾಶಿ ವಿಶ್ವನಾಥ ಲಿಂಗ ದೇವಸ್ಥಾನದಿಂದ ಇಲ್ಲಿಯ ತನಕ ಎಲ್ಲ ಉಡಿ ಎಲ್ಲ ತಾಯಂದಿರ ನೆತ್ತಿಯ ಮೇಲೆ ಬಸವಾದಿ ಶಿವಶರಣರ ವಚನ ಕಟ್ಟನ್ನು ಇಟ್ಟುಕೊಂಡು ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳವರ ಪುರಾಣವನ್ನು ಇಟ್ಟು ಪೂಜ್ಯ ನಮ್ಮ ಗುರುಗಳಾದಂಥ ಸಂಗನಬಸವ ಮಹಾಸ್ವಾಮಿಗಳವರ ಭಾವಚಿತ್ರದೊಂದಿಗೆ ಮೆರವಣಿಗೆ ಮೂಲಕ ನಾವೆಲ್ಲ ಬರಮಾಡಿಕೊಂಡು ಒಂದು ವಿಶೇಷವಾದಂತಹ ಜಾಗೃತಿಯನ್ನು ಮಾಡಬೇಕೆನ್ನುವಂತಹ ಕಳಕಳಿಯಲ್ಲಿ ನಮ್ಮ ಎಲ್ಲ ಸದ್ಭಕ್ತರನ್ನ ಸದ್ಭಕ್ತರು ಒಡಗೂಡಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಎಲ್ಲ ಸದ್ಭಕ್ತರು ಅಷ್ಟೇ ತಮ್ಮ ಮನೆ ಮನವನ್ನು ಎಲ್ಲವನ್ನ ತ್ಯಾಗವನ್ನ ಮಾಡಿ ಎಲ್ಲವೂ ನಮ್ಮ ಗುರುಗಳ ಸೇವೆಯನ್ನು ಮಾಡಬೇಕು ಅಂತ ಕೈ ಕೈಕಟ್ಟು ನಮ್ಮ ಗುರುಗಳ ಸೇವೆಯಲ್ಲಿ ನಿರತರಾಗಿದ್ದಾರೆ. ಎಲ್ಲ ಸದ್ಭಕ್ತರು, ನಮ್ಮ ಶಾಸ್ತ್ರೀಜಿಯವರು ಎಲ್ಲರೂ ಹಳ್ಳಿ ಹಳ್ಳಿಗೆ ಸಂಚಾರವನ್ನು ಮಾಡಿ ಒಳ್ಳೆಯ ಜಾಗೃತಿಯನ್ನು ಮಾಡಿಸಿ ಎಲ್ಲ ಸದ್ಭಕ್ತರನ್ನು ಬರಮಾಡಿಕೊಳ್ಳುವಂಥ ಕಾರ್ಯಕ್ರಮವನ್ನು ಈಗಾಗಲೇ ನಾವೆಲ್ಲ ನಡೆಸಿದ್ದೇವೆ. ಅದರ ತನ್ನಿಮಿತ್ತವಾಗಿ ನಾಳೆ ದಿನ ಪ್ರವಚನ ಪ್ರಾರಂಭ. ಅದಕ್ಕೆ ತಮ್ಮೆಲ್ಲರನ್ನ ಈ ಪ್ರವಚನ ಪ್ರಾರಂಭ ದಿನದಿಂದಲೇ ತಾವೆಲ್ಲ ವರದಿಯನ್ನು ಸಲ್ಲಿಸಬೇಕು. ಹೀಗೆ ನಾವು ಕಾ ಮಾಡುವಂಥ ಕಾರ್ಯಕ್ರಮ ಇನ್ನೊಬ್ಬರಿಗೆ ಪರಿಚಯ ಆಗ್ಬೇಕಪ್ಪ ಅಂತಂದ್ರೆ ವರದಿಯನ್ನ ಬೇರೆ ಬೇರೆ ಈಗಿನ ಇಂಟರ್ನೆಟು, ಪತ್ರಿಕೆ, ಟಿ ವಿ ಮಾಧ್ಯಮಗಳ ಮೂಲಕ ಪ್ರಕಟಿಸಬೇಕೆನ್ನುವಂತಹ ಕಳಕಳಿಯಲ್ಲಿ ಕಳಕಳಿಯಿಂದ ಈ ಪತ್ರಿಕಾ ವರದಿಯವರನ್ನು ಎಲ್ಲ ನಾವನ್ನ ಸ್ವಾಗತವನ್ನು ಮಾಡಿ ಎಲ್ಲರಿಗೂ ತಿಳಿಸಿದ್ದೇವೆ ಅಂತಂದು ಹೇಳಿ
ಸಮ್ಮುಖ ಸಮ್ಮುಖ.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ, ಪಾವನ ಸಾನ್ನಿಧ್ಯವನ್ನು ನಮ್ಮ ಗುರುಗಳಾದಂತಹ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರು ನಡೆಸ್ತಾರೆ. ಸಮ್ಮುಖವನ್ನ ದರೂರಿನ ಕೊಟ್ಟೂರು ಮಹಾಸ್ವಾಮಿಗಳವರು ಮತ್ತೆ ಗರಗ ನಾಗಲಾಪುರ ಮತ್ತು ಕುರುಗೋಡಿನ ಪರಮ ಪೂಜ್ಯರಾದ ನಿರಂಜನ ಪ್ರಭು ಮಹಾಸ್ವಾಮಿಗಳವರು, ಬೂದುಗುಂಪದ ಸಿದ್ದೇಶ್ವರ ಮಹಾಸ್ವಾಮಿಗಳವರು, ಸಂಗನಾಳದ ವಿಶ್ವೇಶ್ವರ ದೇವರು ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸ್ತಾರೆ. ಈ ಕಾರ್ಯಕ್ರಮದ ಪ್ರವಚನಕಾರರು ಸಿದ್ದಾಪುರದ ಶಿವಲಿಂಗ ಶಾಸ್ತ್ರಿಯವರು ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಯವರ ಪ್ರವಚನವನ್ನು ನಡೆಸ್ತಾರೆ. ಸಂಗೀತವನ್ನ ಕೊತ್ತಲಚಿಂತ ಗ್ರಾಮದ ಶರಣಬಸವ ಗವಾಯಿಯವರು, ತಬಲಾ ಸಾತನ್ನ ಮಲ್ಲಿಕಾರ್ಜುನ ಉಮ್ಲಿ ಹೊಸೂರವರು ನಡೆಸ್ತಾರೆ. ಕಾರಣ ಎಲ್ಲ ಸದ್ಭಕ್ತರು ಬರಮಾಡಿ ಬಂದು ಈ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವಂತಹ ಕಳಕಳಿಯಿಂದ ಎಲ್ಲ ಗ್ರಾಮಗಳಲ್ಲಿ, ಕೇವಲ ಸೋಮಸಮುದ್ರ ಅಷ್ಟೇ ಅಲ್ಲ, ಎಲ್ಲ ಗ್ರಾಮಗಳಲ್ಲಿ ಪ್ರಚಾರವನ್ನು ಮಾಡಬೇಕು ಅನ್ನುವಂತಹ ಕಳಕಳಿ ಎಲ್ಲ ವರದಿಗಾರರಲ್ಲಿ ತಿಳಿಸಿ ನಮ್ಮ ಮಾತು ವಿರಾಮ ನೀಡಿದಂತರಿಗೆಲ್ಲ ಅನಂತ ಪ್ರಣಾಮಗಳು.